ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಿಸ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯನ್ನು ನೋಡೋಣ ಬನ್ನಿ. ಮೀನಾ ತನ್ನ ವ್ಯಾಪಾರವನ್ನು ಮುಗಿಸಿಕೊಂಡು ತನ್ನ ತಾಯಿ ಮನೆಗೆ ಬರ್ತಾಳೆ. ಅಲ್ಲಿ ತಾಯಿಗೆ ಹುಷಾರಿರುವುದಿಲ್ಲ. ಅದೇ ಟೈಮ್ಗೆ ಮಂಜನೂ ಕೂಡ ಬರ್ತಾನೆ. ಕನಕ ಹೇಳ್ತಾಳೆ, ಕನಕ ತಾಯಿ ಅಮ್ಮಂಗೆ ಹುಷಾರಿಲ್ಲದ್ದು ನಂಗೆ ತಿಳಿಸ್ಬಾರ್ದ ನೀನು ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಸು ಮಂಜ ಆ ಕಾಗೆ ಸುಬ್ಬನ ಜೊತೆ ಬಂದು ಬೈಕಲ್ಲಿ ಇಳ್ತಾನೆ. ಅದಕ್ಕೆ ಮೀನಾ, ಮಂಜ ಅವನ ಸಂಚಾರ ಚಲೋ ಅಲ್ಲ, ಅವನ ಜೊತೆ ನಿನ್ನ ಫ್ರೆಂಡ್ಶಿಪ್ ಬಿಡು ಅಂತ ಹೇಳಿದ್ರು ಕೂಡ ನೀನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದೀಯಾ ಅಂತ ವಾರ್ನ್ ಮಾಡ್ತಾಳೆ. ಅವಾಗ ಕಾಗೆ ಸುಬ್ಬ, ಅಕ್ಕ ನಾನು ನಿನ್ನ ತಮ್ಮನೇ ಅಕ್ಕ ಅಂತ ಹೇಳ್ತಾಳೆ. ಯಾಕೋ ನಾನೇ ನಿನ್ನ ತ ಅಕ್ಕ ಆಗ್ತೀನಿ, ನೀನು ರೌಡಿ ಪರೌಡಿ ಅಂತ ಬೈತಾಳೆ. ಈ ಕಡೆ ಅದನ್ನು ಬೈಸ್ಕೊಳ್ಳೋದನ್ನು ಮಂಜ ಸಹಿಸೋದಿಲ್ಲ. ಅಕ್ಕ ನೀ ನನ್ನ ಫ್ರೆಂಡ್ಗೆ ಏನು ಅನ್ಬೇಡ ಅಂತಾಳೆ. ಈ ಕಡೆ ಎಮ್ ಎಲ್ ಎ ಅವರು ಸೂರ್ಯ ಅವ್ರನ್ನ ಕಾಲ್ ಮಾಡಿ ಕರ ಕರೆಸ್ತಾರ. ಸೂರ್ಯ ಎಮ್ ಎಲ್ ಎ ಅವ್ರನ್ನ ಬಂದು ಮೀಟ್ ಆಗ್ತಾನೆ. ಎಮ್ ಎಲ್ ಎ ಅವರ ಫ್ರೆಂಡ್ಗೆ ಒಂದು ಕಾರ್ ಬೇಕಾಗಿರುತ್ತೆ. ಆ ಒಂದು ಕಾರನ್ನು ಕೊಡಿಸ್ಲಿಕ್ಕೋಸ್ಕರ ಸೂರ್ಯನ ಮೀನಾ ಸೂರ್ಯನ ಎಮ್ ಎಲ್ ಎ ಅವರು ಕರೆಸಿರ್ತಾರೆ. ಅದರ ಪ್ರಕಾರ ಒಂದು ಕಾರು ಶೋರೂಮಿಗೆ ಎಮ್ ಎಲ್ ಎ ಅವ್ರನ್ನ ಕರ್ಕೊಂಡು ಸೂರ್ಯ ಬರ್ತಾನೆ. ಅದೇ ಶೋರೂಮ್ಗೆ ಮನೋಜ್ ಕೂಡ ಬಂದಿರ್ತಾನೆ. ತನ್ನ ಹೆಂಡತಿ ರೋಹಿಣಿಯನ್ನು ಕರೆಸ್ತಾನೆ. ಬಾ ರೋಹಿಣಿ, ಒಂದು ಕಾರನ್ನು ಪರ್ಚೇಸ್ ಮಾಡೋಣ ಅಂತ ಕರೆಸ್ತಾನೆ. ರೋಹಿಣಿ, ಬೇಡ ಮನೋಜ್, ನಮ್ಗೆ ಇವಾಗ ಯಾಕೆ ಕಾರು, ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲ ರೋಹಿಣಿ, ನಮಗೆ ದೊಡ್ಡ ದೊಡ್ಡವ್ರ ಜೊತೆ ಬಿಸ್ನೆಸ್ ಡೀಲ್ ಮಾಡುವಾಗ ನಮಗೆ ಕಾರ್ ಅವಶ್ಯವಾಗಿ ಬೇಕು, ಕಾರ್ ತೊಗೊಳ್ಳೋಣ ಅಂತ ತಗೋತಾರೆ. ಹೀಗಾಗಿ ಒಂದು ಕಾರನ್ನು ಕೂಡ ಸೆಲೆಕ್ಟ್ ಮಾಡ್ತಾರೆ. ಆದ್ರೆ ಸೂರ್ಯ ಏನು ಎಮ್ ಎಲ್ ಎ ಅವ್ರ ಜೊತೆ ಕರ್ಕೊಂಬಂದಿದ್ನಲ್ಲ ಅವ್ರ ಫ್ರೆಂಡು, ಅವ್ರಿಗೂ ಕೂಡ ಅದೇ ಕಾರೇ ಸೆಲೆಕ್ಟ್ ಆಗಿರುತ್ತೆ. ಆವಾಗ ಬಂದು, ಬನ್ನಿ ಸರ್, ಆ ಒಂದು ಏಜ ಇವ್ರ ಜೊತೆ ಯಾರು ಆ ಕಾರನ್ನು ಪರ್ಚೇಸ್ ಮಾಡಿದಾರೆ ಅವ್ರ ಜೊತೆ ನಾ ಮಾತಾಡ್ತೀನಿ ಅಂತ ಒಂದು ಏಜೆನ್ಸಿಯ ಮ್ಯಾನೇಜರ್ಗೆ ಹೇಳ್ತಾನೆ. ಅಲ್ಲಿ ಬಂದು ನೋಡಿದಾಗ ರೋಹಿಣಿ ಮನೋಜ್ ಅವರು ಇರ್ತಾರೆ. ಅಯ್ಯೋ ಸರ್, ಲ್ಯಾಂಡ್ ಮಾಫಿಯಾ ಆಗುತ್ತೆ, ಇವ್ರದ್ದು ಲೋನ್ ಮಾಫಿಯಾ ಇದೆ, ಇವ್ರಿಗೆ ನೀವು ಕಾರ್ ಕೊಡಬೇಡಿ ಅಂತ ಹೇಳ್ತಾಳೆ. ಇದರಿಂದ ಸಿಟ್ಟಿಗೆದ್ದು ಮನೋಜ್ ಮತ್ತು ರೋಹಿಣಿ ಹೊರ ನಡೀತಾರ. ನಾ ನೀವು ಸುಮ್ಮನೆ ಇರ್ಬೋದು ಮನೋಜ್, ಆದರೆ ನಾ ಸೂರ್ಯನ ಸುಮ್ಮನೆ ಬಿಡಲ್ಲ ಅಂತ ರೋಹಿಣಿ ವಾರ್ನ್ ಮಾಡ್ತಾಳೆ. ಈ ಕಡೆ ಸೂರ್ಯನ ಎಮ್ ಎಲ್ ಎ ಅವರು ಒಂದು ರೆಸ್ಟೋರೆಂಟ್ಗೆ ಕರ್ಕೊಂಡು ಬರ್ತಾರೆ. ಬಾರೋ ಸೂರ್ಯ, ಎರಡು ಪ್ಯಾಗ್ ಹಾಕೋಣ ಅಂತಾರೆ. ಆದ್ರೆ ಸೂರ್ಯ ಒಪ್ಪಂಗಿಲ್ಲ. ನನ್ನ ಜೊತೆ ನನ್ನ ಪ್ಯಾಸೆಂಜರ್ಸ್ ಇರ್ತಾರೆ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಸರ್, ನಾನು ತೊಗೊಳಲ್ಲ, ನೀವು ಹೋಗಿ ಅಂತ ಅವ್ರನ್ನ ಕಳಿಸಿ ಅಲ್ಲೇ ವೇಟ್ ಮಾಡ್ತಾನೆ. ಅಲ್ಲೇ ಮೀನಾಳನ್ನು ನೆನೆಸ್ಕೋತಾ ಕನಸಿನ ಲೋಕಕ್ಕೆ ಜಾರು ಬಿಡ್ತಾನೆ. ಆದ್ರೆ ಅವರು ಎಮ್ ಎಲ್ ಎ ಅವ್ರು ಎಷ್ಟು ಕರೆದ್ರೂ ಕೂಡ ಸೂರ್ಯ ಅವ್ರ ಜೊತೆ ರೆಸ್ಟೋರೆಂಟ್ ಒಳಗೆ ಹೋಗಂಗಿಲ್ಲ. ಈ ಕಡೆ ಶ್ರುತಿ ರವಿಯ ರೆಸ್ಟೋರೆಂಟಿಗೆ ಬಂದು ಕುಂತಿರ್ತಾಳೆ. ಅದನ್ನು ನೋಡಿದಂಥ ರವಿ, ಏನೇ ನೀನು ಯಾಕೆ ಇಲ್ಲಿ ಬಂದಿದೀಯ, ನಾನು ಆರ್ಡ್ರ್ ಮಾಡಿದರೆ ನಿನಗೆ ಫುಡ್ ಕಳಿಸ್ತಿದ್ನಲ್ಲ ಅಂತ ರವಿ ಅಂತಾನೆ. ಅದಕ್ಕೆ ಶ್ರುತಿ, ಇಲ್ಲ ರವಿ, ನಿನ್ನ ಹತ್ರ ಮಾತಾಡೋದಿತ್ತು, ನನಗೆ ಇಲ್ಲೇ ಬೇಕದು ಅಂತ ಬಂದೆ ಅಂತ ಹೇಳ್ತಾಳೆ. ಏನದು ಅಂತ ಕೇಳಿದಾಗ ನನಗೆ ಮಗು ಬೇಕಂತಾಳೆ. ಆಕೆ ಈಗ ಬೇಗ ಬೇಡ ಅಂತ ಅವ ರವಿ ಹೇಳಿದ್ರು ಕೂಡ ಇಲ್ಲ, ನನಗೆ ಮಗು ಬೇಕೇ ಬೇಕಂತಾಳೆ. ಈ ಕಡೆ ಸೂರ್ಯನಿಗೆ ಒಂದು ಕಾಲ್ ಬರುತ್ತೆ. ಮಲ್ಲೇಶ್ವರಮಿಗೆ ಒಂದು ಪ್ಯಾಸೆಂಜರ್ ಕಾಲ್ ಬರುತ್ತೆ. ಬಾಡಿಗೆಗೆ ಹೋಗ್ಬೇಕನ್ನೋದನ್ನು ತನ್ನ ಫ್ರೆಂಡ್ಗೆ ಒಳಗೆ ರೆಸ್ಟೋರೆಂಟಿಗೆ ಹೇಳಕ್ಕೆ ಬರ್ತಾನೆ. ಅಲ್ಲಿ ಕಾಗೆ ಸುಬ್ಬ ಕೂಡ ಇರ್ತಾನೆ. ಅವನು ಸೂರ್ಯನನ್ನು ನೋಡಿ ಏನಾದರೂ ಒಂದು ಮಸಲತ್ತು ಮಾಡಿ ಇವನನ್ನು ನಾವು ಸಿಗಿಸ್ಬೇಕು, ಮೀನಾಳ ಮತ್ತು ಇವನ ನಡುವೆ ಬಿರುಕನ್ನು ತರಬೇಕಂದು ಸ ಅವನು ಕಾಗೆ ಸುಬ್ಬ ಸೂರ್ಯನನ್ನು ಅಬ್ಸರ್ವ್ ಮಾಡ್ತಿರ್ತಾನೆ. ಅವನಿಗೆ ತನ್ನ ಕೈಯ ಕೈಯಲ್ಲಿದ್ದಂಥ ಒಬ್ಬ ವ್ಯಕ್ತಿನ ಕಳಿಸಿ ಗೂಂಡಾಗಿರಿ ಮಾಡ್ತಾನೆ. ಅದನ್ನು ಫೋಟೋ ತೆಗೆದು ಮಂಜಂಗೆ ಕಳಿಸ್ತಾನೆ. ಮಂಜ ಮತ್ತು ಅವನ ತಾಯಿ ಮೀನಾ ನೋಡ್ತಾರೆ. ಮತ್ತು ಮೀನಾಳ ಬಾಯಲ್ಲಿ ಬಾಳಲ್ಲಿ ಬಿರುಕು ಮೂಡುತ್ತೆ. ಮತ್ತೆ ಅವರಿಬ್ಬರ ನಡುವೆ ಜಗಳ ಉಂಟಾಗತ್ತೆ. ಅದು ಎಲ್ಲಿಗೆ ಮುಟ್ಟುತ್ತೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you, ಧನ್ಯವಾದಗಳು.